ಟೈಮ್ ಸ್ಪೆಂಡ್ ಮಾಡಿದೆ, ನನಗೆ 0.02 ಅರ್ನಿಂಗ್ ಬಂತು. ಸೊ ಈ ತರ ಈಸಿಯಾಗಿ ನಾವು ಇದರಲ್ಲಿ ದುಡ್ಡನ್ನು ಅರ್ನಿಂಗ್ ಮಾಡ್ಬೋದು. ಇದು ಯಾವುದೇ ರೀತಿ ಫೇಕ್ ಅಲ್ಲ ವೆಬ್ಸೈಟ್ ಅಲ್ಲ, ಇದು ಜೆನ್ಯೂನ್ ವೆಬ್ಸೈಟ್. ನೀವು ಈಸಿಯಾಗಿ ಏನಿಲ್ಲ ಅಂದ್ರೆ ಇದರಲ್ಲಿ ನೀವು ಫ್ರೀ ಟೈಮ್ನಲ್ಲಿ ಮಾತ್ರ ಯೂಸ್ ಮಾಡಿ, ಇದಕ್ಕೆ ಅಂತ ನೀವು ಕುಂತ್ಕೊಂಬಕ್ ಹೋಗ್ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಫ್ರೀ ಟೈಮ್ನಲ್ಲಿ ನಾವು ಏನಿಲ್ಲ ಅಂದ್ರೆ 5-10 ನಿಮಿಷ ನೀವು ಇದರಲ್ಲಿ ಸ್ಪೆಂಡ್ ಮಾಡ್ತಾ ಹೋದ್ರೆ, ಕ್ಯಾಪ್ಚರ್ ಕೋಡ್ ಎಂಟರ್ ಮಾಡ್ತಾ ಹೋದ್ರೆ ನಮ್ಗೆ ಇಷ್ಟ ಅಂತಂದು ಹೇಳ್ಬಿಟ್ಟು ಅರ್ನಿಂಗ್ ಮಾಡ್ಬೋದು. ಪರ್ ಮಂತ್ ಏನಿಲ್ಲ ಅಂದ್ರೆ ಇದರಲ್ಲಿ ಒಂದು 10-15 ಸಾವಿರ ರೂಪಾಯಿ ದುಡಿಬೋದು ಈಸಿಯಾಗಿ ನನ್ನ ಅನಿಸಿಕೆ ಮಟ್ಟಿಗೆ. ನಾನೆಲ್ಲ ನಿಮಗೆ ಅಮೌಂಟ್ ಪೇಮೆಂಟ್ ಆಗಿರೋದೆಲ್ಲ ತೋರಿಸಿದೆ ನಿಮಗೆ, ಸ್ಟಾಟಿಸ್ಟಿಕ್ ಫೈನಾನ್ಷಿಯಲ್ ಅರ್ನಿಂಗ್ ಎಲ್ಲ. ನೆಕ್ಸ್ಟ್ ಇದೆಲ್ಲ ಆದ ತಕ್ಷಣ ನಮಗೆ ಇಲ್ಲಿ ಪ್ರೊಫೈಲ್ ಅಂತ ಇದೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಎಡಿಟಿಂಗ್ ಇದೆಲ್ಲ, ಎಡಿಟ್ ಮೇಲೆ ಕ್ಲಿಕ್ ಮಾಡಿ ನಮ್ಮೆಲ್ಲ ಡೀಟೇಲ್ಸ್ ಎಲ್ಲ ತುಂಬಬೇಕಾಗುತ್ತಿಲ್ಲ. ಅಂದ್ರೆ ನಮ್ಮ ಫಸ್ಟ್ ನೇಮ್, ಲಾಸ್ಟ್ ನೇಮ್ ಮತ್ತೆ ಮೊಬೈಲ್ ನಂಬರ್ ಎಲ್ಲ, ಅಂದ್ರೆ ಪಾನ್ ಕಾರ್ಡ್ ಆಗಿರ್ಬೋದು ಅಂತ ಆಧಾರ್ ಕಾರ್ಡ್ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಫೈನಾನ್ಸ್ ಅಂತ ಇದೆ, ಪೇಮೆಂಟ್ ಹಿಸ್ಟ್ರಿ ಮತ್ತೆ ನಾವು ಎಷ್ಟೆಲ್ಲ ದುಡಿದೀವಿ ಅಂತ ತೋರಿಸ್ಬೋದು, ನೋಡ್ಕೊಳ್ಬೋದು ಇಲ್ಲಿ. ಮತ್ತೆ ರಿಕ್ವೆಸ್ಟ್ ಪೇಮೆಂಟ್ ಅಂದ್ರೆ ನಾವು ಏನಾದ್ರು ಅಮೌಂಟ್ ಟ್ರಾನ್ಸ್ಫರ್ ಮಾಡಕ್ಕಂದ್ರೆ ಅದೆಲ್ಲ ನೋಡ್ಕೊಳ್ಬೋದು ಇಲ್ಲಿ.
ಫ್ರೆಂಡ್ಸ್, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ವರ್ಕ್ ಕ್ಯಾಬಿನೆಟ್ ಅಂತಿದೆ ನೋಡಿ. ಜಸ್ಟ್ ಇಲ್ಲಿ ಕ್ಯಾಪ್ಚರ್ ಕೋಡ್ ಹಾಕ್ಯಂತ ನಾವು ಎಂಟ್ರಿ ಮಾಡ್ಕೊಂತ ಹೋದ್ರೆ ಸಾಕು, ನಮಗೆ ಇಷ್ಟಂತ ಹೇಳ್ಬಿಟ್ಟು ಪೇಮೆಂಟ್ ಕೊಡ್ತಾ ಹೋಗ್ತಾನೆ. ಅಲ್ಲಿ ಪಕ್ಕದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ವ, ಸೊ ಅದೇ ಥರನ.
ಯಾಕಂದ್ರೆ ಇದು ಬಹಳಷ್ಟು ಈಸಿ ಆಗಿದೆ. ಆರಾಮಾಗಿ ನಾವು ಮಂತ್ಲಿ ಏನಿಲ್ಲ ಅಂದ್ರೆ 10,000 ರಿಂದ 15,000 ರೂಪಾಯಿ ಈಸಿಯಾಗಿ ದುಡ್ಕೋಬಹುದು ಫ್ರೀ ಟೈಮ್ ಅಲ್ಲಿ ಮಾತ್ರ. ಒಂದ್ ಟೈಮ್ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಯಾವ ತರ ಎಲ್ಲ ಅರ್ನಿಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದರ ಲಿಂಕ್ ಅನ್ನು ಕೆಳಗೆ ಕೊಟ್ಟಿರೋ ಬಾಕ್ಸ್ ನಲ್ಲಿ ನೀಡಿರ್ತೀನಿ. ಸೊ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಈ ತರ ಪೇಜ್ ಓಪನ್ ಆಗುತ್ತೆ. ನೀವು ಮೊಬೈಲ್ ಆಗಿರೋದು ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಸಿಸ್ಟಮ್ ಅಲ್ಲಿ ಆಗಿ ಯೂಸ್ ಮಾಡ್ಬೋದು. ಸಿಸ್ಟಮ್ ಅಲ್ಲಿ ಬೆಟರ್ ಅಂತ ಅನಿಸುತ್ತೆ. ಮೊದಲಾಗಿ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಜಿಮೇಲ್ ಐಡಿಂದಾನೇ ಕ್ರಿಯೇಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಫೇಸ್ಬುಕ್ ಐಡಿನ ಕ್ರಿಯೇಟ್ ಮಾಡ್ಕೊಳ್ಳಿ. ಮೋಸ್ಟ್ಲಿ ನೀವು ಆಲ್ಮೋಸ್ಟ್ ಜಿಮೇಲ್ ಐಡಿಂದಾನೇ ಕ್ರಿಯೇಟ್ ಮಾಡ್ಕೊಳ್ಳಿ. ಈ ತರ ಸೈನ್ ವಿತ್ ಗೂಗಲ್ ಅಂತ ಹೊಡೆದ್ರೆ ನಮಗೆ ಡೈರೆಕ್ಟ್ ಆಗಿ ಲಾಗಿನ್ ಆಗುತ್ತೆ. ಈ ತರ ಇಲ್ಲಿ ಡ್ಯಾಶ್ ಬೋರ್ಡ್ ಬರುತ್ತೆ. ನಮಗೆ ಡ್ಯಾಶ್ ಬೋರ್ಡ್ ಬಂದ ತಕ್ಷಣ ನಮಗೆ ಇಲ್ಲಿ ಸ್ಟಾರ್ಟ್ ವರ್ಕ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಅಂತ ವರ್ಕ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಮೊದಲಾಗಿ ಒಂದು ಟ್ರೈನಿಂಗ್ ಕೊಡ್ತಾನೆ. ಅಂದ್ರೆ 16 ಪಾಯಿಂಟ್ಸ್ ಇರ್ತವೆ ಇದರಲ್ಲಿ. 16 ನೀವು ಸಕ್ಸಸ್ಫುಲ್ ಆಗಿ ಎಂಟ್ರಿ ಮಾಡಬೇಕಾಗುತ್ತೆ. ಒಂದ್ ವೇಳೆ ಮಿಸ್ ಮ್ಯಾಚ್ ಏನಾದ್ರು ಮಾಡಿದ್ರೆ ಅದು ಸ್ವಲ್ಪ ರಿಜೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಸೊ ದಯವಿಟ್ಟು ನೋಡ್ಕೊಂಡ್ಬಿಟ್ಟು ಕ್ಯಾಪ್ಚರ್ ಕೋಡ್ ಅನ್ನ ಕ್ಲೀನ್ ಆಗಿ ನೋಡ್ಕೊಂಡು ಎಂಟ್ರಿ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವೊಂದು ಉಲ್ಟಾ ಪಲ್ಟಾ ಕೊಟ್ಟಿರ್ತಾನೆ ಹೆಸರುಗಳೆಲ್ಲ, ಅವನ್ನೆಲ್ಲ ನೀವು ಸ್ವಲ್ಪ ನೋಡ್ಕೊಳ್ರಿ ನಿಧಾನವಾಗಿ, ಪರವಾಗಿಲ್ಲ. ಇದಕ್ಕೆ ಟೈಮಿಂಗ್ ಕೊಟ್ಟಿರ್ತಾನೆ, 14 ಸೆಕೆಂಡ್ ಅಥವಾ 30 ಸೆಕೆಂಡ್ ಒಳಗಡೆ ನಾವು ಎಂಟ್ರಿ ಮಾಡ್ಬೇಕಾಗುತ್ತೆ. ನೀವೇನಾದ್ರೂ ಸಕ್ಸಸ್ಫುಲ್ ಟ್ರೈನಿಂಗ್ ವರ್ಕ್ ಆದ್ಮೇಲೆ ಇಲ್ಲಿ ಸ್ಟಾರ್ಟ್ ವರ್ಕ್ ಅಂತಿದಾರೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ I am robot ಅಂತ ಮೇಲೆ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಮಾಡ್ಕೊ ಕ್ಲಿಕ್ ಮಾಡಿದ್ರೆ ಇಲ್ಲಿ ಕೆಲವೊಂದು ಇಲ್ಲಿ ಕ್ವಶನ್ ಎಲ್ಲ ಕೇಳ್ತಾನೆ. 7H ಇಲ್ಲಿದೆ ನೋಡಿ. ಆಮೇಲೆ YYT YYT ಇದ್ರ ಮೇಲೆ ಕ್ಲಿಕ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ನಾನು ಮೊದಲೇ ಹೇಳಿದೆ ಇಲ್ಲಿ ನೋಡಿ 35 ಸೆಕೆಂಡ್ ಕೊಟ್ಟಿದ್ದಾನೆ. ಈ ಸೆಕೆಂಡ್ ಅಲ್ಲಿ ಇಷ್ಟೆಲ್ಲ ಎಂಟ್ರಿ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಸೆಂಡ್ ಎಂಟರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ದಯವಿಟ್ಟು ಒಂದು ಪಾಯಿಂಟ್ ಅನ್ನು ಮಿಸ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಕೆಲವೊಂದು ಬಿಗ್ ಕೊಟ್ಟಿರ್ತಾನೆ, ಸ್ಮಾಲ್ ಕೊಟ್ಟಿರ್ತಾನೆ, ಅದನ್ನೆಲ್ಲ ಕ್ಲೀನ್ ಆಗಿ ನೋಡ್ಕೊಂಡ್ಬಿಟ್ಟು ಕರೆಕ್ಟ್ ಆಗಿ ಎಂಟ್ರಿ ಮಾಡ್ಕೊಳ್ರಿ. ಜಸ್ಟ್ ಈ ತರ ಎಂಟ್ರಿ ಮಾಡಿದ್ರೆ ನಮಗೆ ಇಲ್ಲಿ 0.0001 ಅಂತ ಇದು ಅಮೌಂಟ್ ಅರ್ನಿಂಗ್ ಆಯ್ತು. ಈ ತರ ಎಲ್ಲ ಬೇರೆ ಭಾಷೆ ಎಲ್ಲ ಕೊಟ್ಟಿರ್ತಾನೆ ಕ್ಯಾಪ್ಚರ್ ಕೋಡ್ಗಳಲ್ಲಿ. ನೋಡಿ ಇದು ಕ್ಯಾಪ್ಚರ್ ಕಾಣ್ತಾ ಇಲ್ಲ. ಇಲ್ಲಿ select each bird that picture alone the image ಅಂತ ಇದೆ ನೋಡಿ. ಇದ್ರಲ್ಲಿ ಯಾವ್ದಂತ ಸೆಲೆಕ್ಟ್ ಮಾಡ್ತಾರೆ. ಸೊ ಅಂತ ಟೈಮ್ ನಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಒಂದು ಕ್ಯಾಪ್ಚರ್ಗೆ ಇಷ್ಟು ಅಮೌಂಟ್ ಅಂತೇಳಿ ಇಷ್ಟು ಪಾಯಿಂಟ್ಸ್ ಅಂತ ಹೇಳಿ ಕೊಡ್ತಾನೆ. ಇದ್ರ ಮೇಲೆ ನಮ್ಮ ಅರ್ನಿಂಗ್ ಅಮೌಂಟ್ ಡಿಪೆಂಡ್ ಅಪ್ ಆಗುತ್ತೆ. ಏನಿಲ್ಲ, ಜಸ್ಟ್ 2 ರಿಂದ 3 ತಾಸು ವರ್ಕ್ ಮಾಡಿದ್ರೆ ಸಾಕು ನಮಗೆ. ಮ್ಯಾಕ್ಸಿಮಮ್ ಏನಂದ್ರೆ ಒಂದು 100-150 ರೂಪಾಯಿ ದುಡಿಬೋದು ಪರ್ ಡೇ. ನೋಡಿ ಈ ಕ್ಯಾಪ್ಚರ್ನ ನಾವು ಸಾಲ ಮಾಡಿದ್ರೆ ನಮಗೆ 0.45 ಕೊಡ್ತಾವನೆ ಅರ್ನಿಂಗ್ಸ್. ಇದರಲ್ಲಿ ಏನಾದ್ರೂ ಸ್ವಲ್ಪ ಮಿಸ್ಟೇಕ್ ಆಯ್ತು ಅಂದ್ರೆ ನಮಗೆ 0.01 ಬರ್ಬೋದು, ಇಲ್ಲಾಂದ್ರೆ 0.5 ಬರ್ಬೋದು. ಆ ಒಳಗೆ ಬಂದ್ಬಿಡುತ್ತೆ. ನೀವು ಕರೆಕ್ಟಾಗಿ ಎಲ್ಲ ಎಂಟ್ರ್ ಆಯ್ತು ಅಂದ್ರೆ ನಮಗೆ 0.45 ಕಾಯಿನ್ಸ್ ಇದು ಅರ್ನಿಂಗ್ ಅಮೌಂಟ್ ಕೊಡ್ತಾವನೆ. ಇದಕ್ಕೆ ಯಾವ ತರ ಅಂತಂದು ಹೇಳ್ಬಿಟ್ಟು ಕೊಟ್ಟಿಲ್ಲ ಅವನು. ಸೊ ಇಂಥವನ್ನೆಲ್ಲ ಸ್ವಲ್ಪ ನೋಡ್ಕೊಳ್ರಿ. ಇಲ್ಲಿ ನೀವು ಮೇಲೆ ಡ್ಯಾಶ್ ಬೋರ್ಡ್ ನೋಡ್ಕೊಂಬೋದು, ಇಲ್ಲಿ ರೆಡ್ ಕಲರ್ ನಲ್ಲಿ ಅರ್ನಿಂಗ್ ಪಾಯಿಂಟ್ಸ್ ಇದೆ. ಮತ್ತೆ ಕ್ಯಾಪ್ಚರ್ ಎಂಟರ್ ಎಷ್ಟು ನಾವು ಎಂಟರ್ ಮಾಡಿದೆ ಅಂತ ತೋರಿಸ್ತಾನೆ. ಇಲ್ಲಿ 4 ಅದೇ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ತೋರಿಸ್ತಾನೆ. ಅಂದ್ರೆ ಇಲ್ಲಿ ನಾನು ಹೇಳಿದ್ದೆ ನಿಮಗೆ ಮೊದಲಾಗಿ ಕರೆಕ್ಟಾಗಿ ಸಾಲ ಮಾಡಿದ್ರೆ ನಮಗೆ 98% ಅಮೌಂಟ್ ಕೊಡ್ತಾನೆ. ಸ್ವಲ್ಪ ಸ್ವಲ್ಪ ಕೊಟ್ಟರೆ ಈ ತರ ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಂತ ಹೋಗ್ತದೆ ಅಮೌಂಟ್. ಅದರಲ್ಲಿ ಇಲ್ಲಿ ನೀವು ಚೇಂಜಸ್ ಅನ್ನ ಮಾಡ್ಕೊಳ್ಬಹುದು. ಆಲ್ ಕ್ಯಾಪ್ಚರ್ಸ್ ಅಂತ ಇದೆ, ಸಿಂಪಲಿ ಕ್ಯಾಚಸ್ ಅಂತ ಇದೆ, ಮತ್ತೆ ಸೆಲೆಕ್ಟ್ ಅಂತ ಇದೆ. ನೀವು ಯಾವ್ದಾನ ಒಂದು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಂದ್ರೆ ಇಲ್ಲಾಂದ್ರೆ ಆಲ್ ಕ್ಯಾಪ್ಚರ್ಸ್ ಅಂತ ಹೋದ್ರೆ ನಮಗೆ ಈ ತರ ಹಲವಾರು ಇದು ಬರ್ತವೆ. ಫ್ರೆಂಡ್ಸ್, ಇದನ್ನ ನೀವೇನ್ ದುಡ್ಡನ್ನ ಅರ್ನ್ ಮಾಡ್ಕೊಂಡಿರ್ತಲ್ಲ ಅದನ್ನ ವಿತ್ಡ್ರಾ ಮಾಡಬೇಕಾದಾಗ ಇಲ್ಲಿ ಪೇಯಟ್ ಅಂತ ಇದೆ ನೋಡಿ. ಇದು ಇವತ್ತು ಪರ್ ಡೇ ಅಂದ್ರೆ 10 ನಿಮಿಷ ನಾ ಕೆಲಸ ಮಾಡಿದೆ ಅಷ್ಟೇ. ಇದರಲ್ಲಿ 10 ನಿಮಿಷಕ್ಕೆ ನನಗೆ 0.01 ರೂಪಾಯಿ ಬಂದಿದೆ. ಸೊ ಇದನ್ನ ವಿತ್ಡ್ರಾ ಮಾಡ್ಬೇಕಂದ್ರೆ ಇಲ್ಲಿ ಪೇಯಟ್ ಅಂತ ಇದೆ ನೋಡಿ, ಅಲ್ಲಿ ಪೇಯಟ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಚೇಂಜ್ ವ್ಯಾಲೆಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಹಲವಾರು ನಿಮಗೆ ವ್ಯಾಲೆಟ್ಗಳು ಕಾಣ್ತವೆ. ಸೊ ನಮಗೆ ಇಲ್ಲಿ ಏರ್ ಟೈಮ್ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಇದನ್ನ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲಾಗಿ ಏರ್ ಟೈಮ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಅಕೌಂಟ್ ನ ಕ್ರಿಯೇಟ್ ಮಾಡ್ಕೊಳ್ಳಿ. ಇಲ್ಲಿ ಇದ್ರದ ಡ್ಯಾಶ್ ಬೋರ್ಡ್ ಹೋಗುತ್ತೆ. ನೀವು ನಿಮ್ಮ ಕಂಟ್ರಿನ ಅಂದ್ರೆ ನಮ್ಮ ಇಂಡಿಯಾ ಅಲ್ವಾ, ಇಂಡಿಯಾನ ಕೊಟ್ಕೊಳ್ರಿ. ಕೊಟ್ಕೊಂಡು ಇಲ್ಲಿ ಪರ್ಸನಲ್ ಅಥವಾ ಬಿಸ್ನೆಸ್ ಅಂತ ಕೇಳುತ್ತೆ. ಇಲ್ಲಿ ಕಂಟಿನ್ಯೂ ಪರ್ಸನಲ್ ಕೊಟ್ಕೊಂಡು ಕಂಟಿನ್ಯೂ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಜಿಮೇಲ್ ಅಕೌಂಟ್ ಇಂದ ಕ್ರಿಯೇಟ್ ಮಾಡ್ಕೊಳ್ರಿ, ಇಲ್ಲ ಫೇಸ್ಬುಕ್ ಅಥವಾ ಆಪಲ್ ಅಂದ್ರೆ ಯಾವ್ದರಿಂದ ಒಂದನ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ನಾನು ಜಿಮೇಲ್ ಇಂದ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ಕನ್ಫರ್ಮ್ ಕೊಟ್ಬಿಟ್ಟು ಪ್ರೊಫೈಲ್ ಇದೆಲ್ಲ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಇಲ್ಲಿ ಕಂಪ್ಲೀಟ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಆ ಅಮೌಂಟ್ ಅನ್ನು ಇದಕ್ಕೆ ನಾವು ವಿತ್ಡ್ರಾ ಮಾಡ್ತಾ ಇದ್ವಲ್ಲ, ಸೊ ಹಾಗಾಗಿ ನಿಮ್ಮ ಇಲ್ಲಿ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಅಲ್ಲಿ ನಿಯಮ ಏನಿದೆಯೋ ಅದನ್ನು ಮಾತ್ರ ಕೊಟ್ಕೋಬೇಕಾಗುತ್ತೆ. ಈ ಕೆಳಗಡೆ ಬಂದ್ರೆ your wallet is not verified ಅಂತಿದೆ. ವೆರಿಫೈಡ್ ಡಾಕ್ಯುಮೆಂಟ್ ನಾವು ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಿಗಿನಿಂಗ್ ವೆರಿಫೈ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಲ್ಲಿ ನಿಮ್ಮ ಯಾವ್ದಾನ ಒಂದನ್ನ ಅಟ್ಯಾಚ್ ಮಾಡ್ಬೇಕಾಗುತ್ತೆ. ಇಲ್ಲಿ ಪಾನ್ ಕಾರ್ಡ್ ಅನ್ನ ಅಥವಾ voter ID, national ID, passport, driving licence ಯಾವ್ದಾನ ಒಂದು ಅಪ್ಲೈ ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾವ್ದೇ ರೀತಿಯಲ್ಲಿ ತೊಂದರೆ ಆಗೋದಿಲ್ಲ. ನಿಮ್ದು ಯಾವ್ದೋ ಒಂದು ಕಾರ್ಡ್ ಅನ್ನ ಅಟ್ಯಾಚ್ ಮಾಡಿದ್ರೆ ಇಲ್ಲಿ ಪಾನ್ ಕಾರ್ಡ್ ಕೊಟ್ಕೊಡ್ರೆ ಆಲ್ಮೋಸ್ಟ್ ಎಲ್ಲರ ಹತ್ರ ಪಾನ್ ಕಾರ್ಡ್ ಇದ್ದೇ ಇರ್ತದೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಡೆವಲಪ್ ಕೊಟ್ಕೊಂಡು ಇಲ್ಲಿ ನಿಮ್ಗೆ ಓಪನ್ ಆಗುತ್ತೆ. ಅದಕ್ಕೆ ನಿಮ್ಮ ಐಡಿಯನ್ನ ಅಟ್ಯಾಚ್ ಮಾಡ್ಬಿಟ್ಟು ಸಬ್ಮಿಟ್ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಸಕ್ಸಸ್ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ವೆರಿಫೈ ಅಂತ ಕಾಣುತ್ತಲ್ವಾ, ವೆರಿಫೈ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಆಲ್ರೆಡಿ ನಂದು ವ್ಯಾಲೆಟ್ ವೆರಿಫೈ ಆಗಿದೆ. ನೆಕ್ಸ್ಟ್ ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನಮ್ದು ಆಲ್ರೆಡಿ ನನ್ನ ಪ್ರೊಫೈಲ್ ವೆರಿಫೈ ಆಗಿದೆ. ನಾನು ಯಾವ ತರ ಅಂತ ತೋರಿಸಿದೆ ನಿಮ್ಗೆ ವೆರಿಫೈ ಮಾಡೋದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಮೆಥಡ್ ಅಂತ ಇದೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಆಡ್ ನೀವು ಅಂತಿದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೀವು ಡೈರೆಕ್ಟ್ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡ್ಕೊಳ್ಬಹುದು, ಇಲ್ಲಾಂದ್ರೆ ಕ್ಯಾಶ್ ಅಂತ ಇದೆ, ಇ ವ್ಯಾಲೆಟ್ ಅಂತ ಇದೆ, ಕ್ರಿಪ್ಟೋ ಕರೆನ್ಸಿ ಇದೆ, ಮತ್ತೆ ಫ್ರೀಲೈನ್ಸ್ ಪ್ಲಾಟ್ಫಾರ್ಮ್ ಇದೆ, ಗಿಫ್ಟ್ ಕಾರ್ಡ್ ಅಥವಾ ಮೊಬೈಲ್ ಇದೆ. ನಾವು ಡೈರೆಕ್ಟ್ ಆಗಿ ಪೇಟಿಎಂ ಅಥವಾ ಗೂಗಲ್ ಪೇಗೆ ಇಲ್ಲಾಂದ್ರೆ ಫೋನ್ ಪೇಗೆ ಟ್ರಾನ್ಸ್ಫರ್ ಮಾಡ್ಕೊಂಬಂಗಿದ್ರೆ ಮೊಬೈಲ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಹಲವಾರು ಕೊಟ್ಟಿದ್ದಾನೆ ನಿಮಗೆ ಏರ್ಟೆಲ್ ಪೇಮೆಂಟ್ ಬ್ಯಾಂಕ್ ಮತ್ತೆ ಏರ್ಟೆಲ್ ಮನಿ ಆಲ್ಮೋಸ್ಟ್ ಇದಾವೆ. ಇಲ್ಲಿ ನಾವು ಫೋನ್ ಪೇ ಅಲ್ಲಿ ಲಿಂಕ್ ಕೊಡೋಣ, ಇಲ್ಲಾಂದ್ರೆ ಪೇಟಿಎಂ ಗೆ ಲಿಂಕ್ ಮಾಡೋಣ. ಇಲ್ಲಿ ಇದೆ ನೋಡಿ ಫೋನ್ ಪೇ, ಆ ಫೋನ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಫೋನ್ ಪೇ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಅಕೌಂಟ್ ಹೋಲ್ಡರ್ ನೇಮ್ ಅಂದ್ರೆ ನಿಮ್ಮ ಫೋನ್ ಪೇ ಅಲ್ಲಿ ನೇಮ್ ಏನ್ ಇಟ್ಕೊಂಡ್ರೆ ಅದನ್ನ ಎಂಟರ್ ಮಾಡ್ರಿ. ನೆಕ್ಸ್ಟ್ ಇಲ್ಲಿ ಅಕೌಂಟ್ ನಂಬರ್ ಹಾಕ್ಬೇಕಾಗುತ್ತೆ. ನೀವು ಯಾವ್ದನ್ನ ಲಿಂಕ್ ಕೊಟ್ಟಿರ್ಕೊಂಡಿರೋ ಆ ಅಕೌಂಟ್ ನಂಬರ್ ಇಲ್ಲಿ ಹಾಕ್ಬಿಡ್ರಿ. ನೆಕ್ಸ್ಟ್ ಇಲ್ಲಿ IFS code ಹಾಕೊಳ್ರಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದ್ರೆ ನಿಮ್ಮ ಮೊಬೈಲ್ ನಂಬರ್ ಮತ್ತೆ email ID, UPI ID ಇರುತ್ತಲ್ಲ ಅದನ್ನ ಎಂಟರ್ ಮಾಡಿ ಇಲ್ಲಿ ಆ್ಯಡ್ ಅಂತ ಕೊಟ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಪೇಮೆಂಟ್ ಮೆಥಡ್ ಆ್ಯಡ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿ ಆಪ್ಸ್ ಅಂತ ಇದೆ ನೋಡಿ. ನೀವು ನಿಮ್ಮ ಮೊಬೈಲೆಲ್ಲ ಇನ್ಸ್ಟಾಲ್ ಮಾಡ್ಕೊಂಡು ಅದರದ್ದು ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಇಲ್ಲಿ ಲಿಮಿಟ್ಸ್ ಅಂತ ಇದೆ. ನೆಕ್ಸ್ಟ್ ಈ ಕಡೆ ಬಂದ್ಬಿಟ್ಟು ಇಲ್ಲಿ enter your Airtel email ID ಅಂತ ಇದೆಯಲ್ಲ, ನೀವೇನು ಲಾಗಿನ್ ಆಗಿದ್ರು ಆ ಇಮೇಲ್ ಐಡಿನ ಇಲ್ಲಿ ಎಂಟ್ರಿ ಮಾಡ್ಕೊಳ್ರಿ. ನೆಕ್ಸ್ಟ್ ಇಲ್ಲಿ ಸೇವ್ ಕೊಟ್ಕೊಳ್ರಿ. ಸೇವ್ ಕೊಟ್ಟಂದ್ರೆ ನಮಗೆ ಡೈರೆಕ್ಟ್ ಆಗಿ ನಾವೇನು ಅರ್ನ್ ಮಾಡ್ಕೊಂಡಿರ್ತೀವಲ್ಲ ಇದರಲ್ಲಿ ಡೈರೆಕ್ಟ್ ಆಗಿ ಅದಕ್ಕೆ ಲಿಂಕ್ ಆಗುತ್ತೆ. ಅಂದ್ರೆ ATM ಗೆ ಲಿಂಕ್ ಆಗುತ್ತೆ. ನೀವು ATM ಇಂದ ಡೈರೆಕ್ಟ್ ಆಗಿ ನೀವು ಫೋನ್ ಪೇ ಅಥವಾ ಪೇಟಿಎಂ ಗೆ ನೀವು ಯಾವ್ದು ಅಕೌಂಟ್ ನ ಲಿಂಕ್ ಮಾಡಿರ್ತಾರಲ್ಲ ಅದಕ್ಕೆ ನೀವು ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು ಈಸಿಯಾಗಿ. ನೆಕ್ಸ್ಟ್ ಇಲ್ಲಿ ನಾನು ಪೇಮೆಂಟ್ ಅಂತ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲಿ ಬಂದಿದೆ ನೋಡಿ, ನನ್ನ ವ್ಯಾಲೆಟ್ ಟೈಪ್ ಬಂದ್ಬಿಟ್ಟು ಏರ್ಟೆಮ್, ವ್ಯಾಲೆಟ್ ಡಾಟಾ ಎಷ್ಟಿದೆ ಅಂತ ಹೇಳಿ ತೋರಿಸ್ತದೆ. ಮಿನಿಮಮ್ ಪೇ ಔಟ್ ಅಮೌಂಟ್ ಇದು ₹1, ಅಂದ್ರೆ ಡಾಲರ್ ಲೆಕ್ಕದಲ್ಲಿ 1.00. ನೀವು ಅಷ್ಟನ್ನು ನಾವು ಡಾಲರ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಬೋದು. Thank you for watching friends, have nice day.